ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂದರೆ, ನಾನು ಕೊಡ್ತಾ ಇರೋದು ಏನಂದರೆ, ಇವಾಗ ಹೇಳ್ತಾ ಇರೋದು ಫೇಸ್ ವಾಶ್ ಬಗ್ಗೆ. ಫೇಸ್ ವಾಶ್ ನೀವು ಡೈಲಿ ಇದರಿಂದ ನಿಮ್ಮ ಮುಖ ತೊಳಿತಾ ಬಂದರೆ ನಿಮ್ಮ ಸ್ಕಿನ್ ಗ್ಲೋ ಆಗದೇ ಇದ್ದರೆ ಹೇಳಿ, ಆಮೇಲೆ ಸ್ಕಿನ್ ಕ್ಲೆನ್ಸಿಂಗ್ಸ್ ಆಗ್ತದೆ. ಅದು ಏನಂದರೆ ಬರೀ ಎರಡು ಪದಾರ್ಥ ಇದ್ದರೆ ಸಾಕು. ಇದನ್ನು ಡೈಲಿ ನೀವು ಯೂಸ್ ಮಾಡ್ಬೋದು. ಇದರಿಂದ ಏನೂ ಹಾನಿ ಆಗಲ್ಲ. ನೀವು ಹೊರಗಡೆ ಇರೋ ಸೋಪಿಂದ ಫೇಸ್ ವಾಶಿಂದ ಯೂಸ್ ಮಾಡೋದ್ರಕ್ಕಿಂತ ಇದು ಹರ್ಬಲ್ ಏನಿಲ್ಲ, ಮನೆಯಲ್ಲಿ ಇರೋವಂಥದ್ದೇ ನಾನು ಹೇಳೋದು. ಇದಕ್ಕೆ ಬೇಕಾಗಿರೋ ಪದಾರ್ಥ ಏನಂದರೆ ಕಡಲೆ ಹಿಟ್ಟು, ಹಾಲು ಎರಡಿದ್ದರೆ ಸಾಕು. ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಬೇಕಾಗುವಷ್ಟು ಹಾಲನ್ನು ಹಾಕ್ಕೊಂಡು ಅದನ್ನು ಪೇಸ್ಟ್ ಅದಕ್ಕೆ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಕೈಗೆ ಹಾಕ್ಕೊಂಡ್ಬಿಟ್ಟು ಈ ಥರ ಮಾಡಿಬಿಟ್ಟು ಮುಖಕ್ಕೆಲ್ಲ ಹಚ್ಕೊಂಡ್ಬಿಟ್ಟು ಈ ಥರ ರಬ್ ಮಾಡ್ಕೊಂಬಿಡಿ, ಮಸಾಜ್ ಮಾಡ್ಕೊಂಬಿಡಿ. ಮಸಾಜ್ ಮಾಡಿದರೆ ಸಾಕು, ನೀವು ಎಷ್ಟೇನು ಹಚ್ಕೊಂಡೇನು ಬಿಡಬೇಕಾಗಿಲ್ಲ. ಡೈಲಿ ನೀವು ದಿನಕ್ಕೆ ಎಷ್ಟು ಸರಿ ಮುಖ ತೊಗೊತಾರೆ ಅಷ್ಟರಿಂದನೂ ನೀವು ಹಾಲು, ಕಡಲೆ ಹಿಟ್ಟು ಇವೆರಡನ್ನೇ ಮಿಕ್ಸ್ ಮಾಡ್ಕೊಂಡು ಮುಖ ತೊಳಿತಾ ಬನ್ನಿ. ನೋಡಿ ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಬದಲಾವಣೆ ಕಾಣ್ತೀರಾ. ಸೋಪ್ ಹಚ್ಕೊಳ್ಳೋದೇ ಬೇಡ, ನೀವು ಸೋಪ್ ಯೂಸ್ ಮಾಡಲೇಬೇಡಿ. ಇದು ಒಂದೇ ಇದ್ದರೆ ಸಾಕು. ಡೈಲಿ ಇಷ್ಟು ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಆಗ್ತದೆ ನಿಮಗೆ ಗೊತ್ತಾಗ್ತದೆ. ಆಮೇಲೆ ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ. ಹೊಸಬ್ರು ನೋ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ. ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.